ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅಂದ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ. ಬನ್ನಿ ಫ್ರೆಂಡ್ಸ, ಇವತ್ತು ಈ ಲಾಗ್ ಒಳಗೆ ನಿಮ್ಮ ಜೊತೆ ಏನು ಶೇರ್ ಮಾಡ್ಕೋತಾ ಇದ್ದೀನಿ ಅನ್ನೋದನ್ನು ಕೂಡ ನಿಮ್ಗೆ ತಮ್ಮನಲ್ಲಿ ನೋಡಿ ಆಲ್ರೆಡಿ ಗೊತ್ತಾಗಿರುತ್ತೆ. ಇವತ್ತು ನನ್ನ ಹೇರ್ ಕೇರ್ ರೂಟೀನ್ ಯಾವ ರೀತಿ ಇರುತ್ತೆ, ಹಾಗೆ ಇವತ್ತು ಸಂಜೆ ನಾಲ್ಕೂವರೆಯಿಂದ ಎಂಟು ಗಂಟೆ ಆಗುವ ತನಕ ನನ್ನ ರೂಟೀನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿನಿ ಫ್ರೆಂಡ್ಸ. ವಿಡಿಯೋವನ್ನು ಕೊನೆವರೆಗೆ ಸ್ಕಿಪ್ ಮಾಡ್ದೆ ನೋಡಿರಿ. ಹಾಗೆ ಒಂದು ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ರಸಮ್ ರೈಸ್ ಅಂತೇಳಿ. ತುಂಬಾ ಟೇಸ್ಟಿಯಾಗಿ ಹೆಲ್ದಿಯಾಗಿ ಮಾಡುವಂಥ ರೆಸಿಪಿ ರೀ ಫ್ರೆಂಡ್ಸ. ಸ್ಕಿಪ್ ಮಾಡದೆ ನೋಡಿರಿ, ಕೊನೆವರೆಗೆ ಗೊತ್ತಾಗುತ್ತೆ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ದರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಇದು ಯಾಕೆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ ಅಂದ್ರೆ, ನನಗೂ ಕೂಡ ಹದಿನೈದು ದಿನಗಳಾಗಿತ್ತು ತಲೆಗೆ ಎಣ್ಣೆನೇ ಅಪ್ಲೈ ಮಾಡಿರಲಿಲ್ಲ. ಇವತ್ತು ನಾನು ಕೂಡ ತಲೆಗೆ ಎಣ್ಣೆ ಹಾಕೋತಾ ಇದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ ರೀ ಫ್ರೆಂಡ್ಸ. ಮೊದಲಿಗೆ ನಾನು ತಲೆಗೆ ಎಣ್ಣೆನ ಸ್ವಲ್ಪ ಬಿಸಿ ಮಾಡ್ಕೊಂಡಿದ್ದೆ ಫ್ರೆಂಡ್ಸ. ಅಂದರೆ ಬಾ ಬೌಲಲ್ಲಿ ಹಾಕ್ಕೊಂಡು ಎಣ್ಣೆನ ಬಿಸಿ ಮಾಡ್ಕೊಂಡಿದ್ದೆ, ನೋಡಿದ್ದೀರ ನೀವು ಕೂಡ. ನಾನು ಪ್ಯಾರಾಸೂಟ್ ಆಯಿಲ್ನೇ ಅಪ್ಲೈ ಮಾಡೋದು. ನಾವಂತೂ ಮನೇಲಿ ಡೈಲಿ ಅದನ್ನೇ ಯೂಸ್ ಮಾಡ್ತೀವಿ. ಹೇರ್ಗಂತೆ ಬೇರೆ ಸಪ್ರೇಟ್ ಯಾವುದೇ ರೀತಿ ಆಯಿಲ್ನ ಹಾಕೋಂಗಿಲ್ಲ ರೀ ಫ್ರೆಂಡ್ಸ. ಮನೆಯಲ್ಲಿ ಯೂಸ್ ಮಾಡುವಂಥ ಪ್ಯಾರಾಸೂಟ್ ಆಯಿಲ್, ಕೊಕೊನಟ್ ಆಯಿಲ್ನ ಒಂದು ಸ್ವಲ್ಪನೇ ಬಿಸಿ ಮಾಡಿಕೊಂಡು ಎಣ್ಣೆನ ಈ ರೀತಿ ಚೆನ್ನಾಗಿ ಸ್ವಲ್ಪ ತಲೆಗೆ ಅಳ್ಳೆತ್ತಿ ಅಂತೀವಿ ನಮ್ಮ ಭಾಷೆ ಒಳಗೆ, ನಮ್ಮ ಉತ್ತರ ಕರ್ನಾಟಕ ಭಾಷೆ ಒಳಗೆ ಅಳ್ಳೆತ್ತಿ ಅಂತೀವಿ. ಸ್ವಲ್ಪ ಕೂದಲು ಬೇರಿಗೆ ಅದೆಲ್ಲ ಸ್ವಲ್ಪ ಅಪ್ಲೈ ಆಗಿ ಕರೆಕ್ಟ್ ಅಪ್ಲೈ ಆಗೋ ತನಕ ಈ ರೀತಿ ಹಾಕ್ಕೊಂಡು ಸ್ವಲ್ಪ ಈ ರೀತಿ ಮಸಾಜ್ ಮಾಡ್ಕೊಂಡಂಗೆ ಮಾಡಿಕೊಂಡು, ಏನು ಬೇತ್ಲ ಅದಲ್ಲ ರೀ ಫ್ರೆಂಡ್ಸ, ಬೇತ್ಲಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಹಾಕ್ಕೋಬೇಕು. ಅಂದ್ರೆ ಆ ಬೇತ್ಲಕ್ಕೆ ನಾವು ಬೇತ್ಲ ತೆಗೆದು ಹಿಕ್ಕೊಂಡು ಕೂಡಲೇ ಅದರ ಶೈನಿಂಗೇ ಬೇರೆ ಅನಿಸ್ಬಿಡ್ತದೆ. ಅಂದ್ರೆ ನೋಡ್ಲಕ್ಕೆ ಕೂಡ ಚೆನ್ನಾಗಿ ಕಾಣ್ತದೆ ಫ್ರೆಂಡ್ಸ. ನಾನು ಕೂಡ ಈ ರೀತಿ ಅಪ್ಲೈ ಮಾಡ್ಕೋತಾ ಇದ್ದೆ. ಆ ವಿಡಿಯೋನ ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೋಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಸ್ವಲ್ಪ ಲಾಸ್ಟಲ್ಲಿ ತುದಿ ಕೂದಲು ಏನು ಅಂತೀವಲ್ಲ ರೀ, ತುದಿ ಕೂದಲು ಕೂಡ ಟಿಸಳಾಗಿರ್ತವ್ರಿ. ಅಂದ್ರೆ ಒಂದರಲ್ಲಿ ಎರಡು ಭಾಗ ಅಥವಾ ಮೂರು ಭಾಗ ಈ ರೀತಿ ಕೂದಲು ಪ್ರಾಬ್ಲಮ್ ರೀ. ಈಗಂತ್ರ ಸಿಕ್ಕಾಪಟ್ಟೆ ಯಾರ ಬಾಯಲ್ಲಿ ಕೇಳಿದ್ರು ಕೂಡ ನಂದು ಹೇರ್ ಫಾಲ್ ಸಮಸ್ಯೆ ಇದೆ, ನನ್ನ ಕೂದಲು ಉದುರ್ತಾ ಇವೆ, ನನ್ನ ಕೂದಲೇ ತಲೆಯಲ್ಲಿ ದಿನಕ್ಕೆ ದಿನ ಕಮ್ಮಿ ಆಗ್ತೈತೆ ಅನ್ನೋದೇ ಎಲ್ಲರೂ ಬಾಯಲ್ಲಿ ಕೇಳುವಂಥ ಮಾತು ಫ್ರೆಂಡ್ಸ. ನಾನು ಕೂಡ ಈ ರೀತಿ ಮಾಡಿಕೊಂಡು ಬೆಳಗ್ಗೆನೇ ನಾಳೆ ಬೆಳಗ್ಗೆ ತಲೆ ತೊಳ್ಕೊಳ್ಳೋದ್ರಿ. ನಾಲ್ಕೂವರೆಗೆ ತಲೆಗೆ ಎಣ್ಣೆ ಅಪ್ಲೈ ಮಾಡ್ಕೊಂಡೆ ರೀ. ಬೆ ನಾಳೆ ಬೆಳಗ್ಗೆ ಶಾಂಪು ಹಾಕ್ಕೊಂಡ್ರೆ ಶಾಂಪು ಹಾಕ್ಕೊಂಡ್ರೆ ನಡೀತದೆ ನೋಡಿ ಫ್ರೆಂಡ್ಸ್. ಯಾಕಂದ್ರೆ ಪ್ರತಿದಿನ ಹದಿನೈದು ಪ್ರತಿ ಸಾರಿ ಹದಿನೈದು ದಿನಕ್ಕೊಮ್ಮೆ ಈ ರೀತಿ ನಾ ಹೇರ್ ಕೇರ್ ರೂಟೀನ್ ಮಾಡಿಕೊಂಡ್ರೆ ಕೂದಲು ಬೆಳವಣಿಗೆ ಕೂಡ ಚೆನ್ನಾಗಿರುತ್ತೆ, ಹಾಗೆ ತಲೆ ಕೂಡ ಒಂದು ಸ್ವಲ್ಪ ತಂಪಾಗುತ್ತೆ ರೀ ಫ್ರೆಂಡ್ಸ. ಅದ್ರ ಸಲುವಾಗಿ ನಾನು ಕೂಡ ಎಣ್ಣೆ ಎಲ್ಲ ಅಪ್ಲೈ ಮಾಡಿಕೊಂಡು ಒಂದು ಸ್ವಲ್ಪ ಕ್ಲೀನಿಂಗ್ ಕೆಲಸ ಇತ್ತು. ಅಂದರೆ ನಾವು ಎಷ್ಟೇ ಹೆಣ್ಮಕ್ಳು ಮನೆ ಕ್ಲೀನ್ ಇಟ್ಕೋತೀವಿ ಅಂದರೂ ಕೂಡ ಒಂದಲ್ಲ ಒಂದು ದಿನ ಅಂದರೆ ದಿನ ದಿನ ಏನಾದರೂ ಒಂದು ಕೆಲಸಗಳು ಹೆಚ್ಚಾಗ್ತಾನೆ ಇರ್ತಾವೆ ರೀ. ಎಲ್ಲ ಬೆಳಗ್ಗೆ ಹಿಡ್ಕೊಂಡು ಎಲ್ಲ ಕೆಲಸನ ಮುಗಿಸ್ಕೊಂಡಿದ್ದೆವು. ಆದರೆ ಇದು ಬೆಳ್ಳುಳ್ಳಿ ಕೂಡ ಮೊನ್ನೆ ಊರಿಗೆ ಹೋಗಿದ್ದ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡು, ಊರಲ್ಲಿ ಸ್ವಲ್ಪ ಕಮ್ಮಿ ರೇಟಿನಿದ್ದು ಅಂತೇಳಿ ಸ್ವಲ್ಪ ಊರಿನಿಂದ ಬರುವಾಗ ಬೆಳ್ಳುಳ್ಳಿ ಕೂಡ ತೊಗೊಂಡು ಬಂದಿದ್ದರು. ಸ್ವಲ್ಪ ಜಾಸ್ತಿ ಸಿಪ್ಪೆನೇ ಬಂದುಬಿಟ್ಟಿದ್ದು. ಅದು ನಾವು ಒಂದು ತೊಗೊಳಕ್ಕೆ ಹೋದ ಕೂಡಲೇ ಪೂರ್ತಿ ಸಿಪ್ಪೆ ಎಲ್ಲ ಆಗಿಬಿಡ್ಲಾಗತ್ತೈತಿ. ಅದ್ರ ಸಲುವಾಗಿ ಅದಿಷ್ಟು ಕ್ಲೀನಿಂಗ್ ಮಾಡ್ಕೊಂಡ್ರಾಯ್ತು. ಹಾಗೆ ಉಳ್ಳಾಗಡ್ಡಿ ಕೂಡ ಖಾಲಿಯಾಗಿದ್ದು ಟ್ರೇದೊಳಗೆ ಅದನ್ನು ಕೂಡ ಸ್ವಲ್ಪ ಹಾಕ್ಕೊಂಡ್ರಾಯ್ತು ಅಂತೇಳಿ ಹೊರಗಡೆ ಬಂದು ಕೂತು ಕ್ಲೀನ್ ಮಾಡ್ಕೋತಾ ಇದ್ದೆ ರೀ ಫ್ರೆಂಡ್ಸ್. ಯಾಕಂದ್ರೆ ನೋಡಿದ್ರಿ ನೀವು ಸಾಕಷ್ಟು ವಿಡಿಯೋದಾಗ ನಾ ಏನು ಕೆಲಸ ಮಾಡಬೇಕಿದ್ರೆ ನನ್ಗೆ ಕಂಫರ್ಟ್ ಅನ್ನೋ ಜಾಗ ಅಂದರೆ ಒಂದು ಕೆಲಸ ಮಾಡ್ಲಿಕ್ಕೆ ಹುಮ್ಮಸ್ ಬರೋ ಜಾಗ ಅಂದರೆ ಈ ರೀತಿ ನನ್ಗೆ ಟೆರೆಸ್ ಮೇಲೇನೆ ರೀ ಫ್ರೆಂಡ್ಸ. ನನ್ಗೆ ಒಳಗಡೆ ಕೂತು ಈ ರೀತಿ ಯಾವುದೇ ಕೆಲಸ ಮಾಡ್ಲಿಕ್ಕೆ ಕೂಡ ಆಗಂಗಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾ ಏನು ಮಾಡಬೇಕಿದ್ರು ಕೂಡ ಈ ರೀತಿ ಹೊರಗಡೆ ಬಂದು ಕೂತೆ ನಿಶ್ಚಿಂತೆ ನಿವಂತ ಗಾಳಿ ವಾತಾವರಣಕ್ಕೆ ಹೊರಗೆ ಮಸ್ತ್ ಅನಿಸ್ತದೆ ನೋಡಿರಿ ಫ್ರೆಂಡ್ಸ. ನೀವು ಕೂಡ ಈ ರೀತಿ ಹೊರಗಡೆ ಅಥವಾ ಬೈಲಿಗೆ ಅಥವಾ ಮ್ಯಾಳ್ಗೆ ಮ್ಯಾಗ, ನಮ್ಮ ಊರುಗಳ ಕಡೆಗೆ ಅಂದರೆ ಉತ್ತರ ಕರ್ನಾಟಕ ಭಾಷೆ ಒಳಗೆ ಮ್ಯಾಳ್ಗಿ, ಅಂಗಳ, ಕಟ್ಟಿ ಈ ರೀತಿ ಅಂತೀವಿ ರೀ ಫ್ರೆಂಡ್ಸ. ಇಲ್ಲಿ ಸಿಟಿ ಒಳಗಾದ್ರೆ ಟೆರೆಸ್ಸು, ಬಾಲ್ಕನಿ ಅಂತ ಈ ರೀತಿ ಬಳಸ್ಬೇಕಾಗತ್ತೆ. ಆದ್ರೆ ನಮ್ಮ ಹಳ್ಳಿಗಳಲ್ಲಿ ಕಟ್ಟಿ ಮೇಲೆ, ಮ್ಯಾಳ್ಗೆ ಮ್ಯಾಗ, ಅಂಗಳದಾಗ ಈ ರೀತಿ ಕೂತು ಮಾಡೇ ರೂಢಿ ಅದ ನಮ್ಗೆ. ಅದೇ ರೀತಿ ಎಲ್ಲ ಬೆಳ್ಳುಳ್ಳಿನ ಕ್ಲೀನ್ ಮಾಡ್ಕೊಂಡೆ ರೀ. ನೋಡಿರಿ ಬೆಳ್ಳುಳ್ಳಿ ಎಷ್ಟು ಇದ್ದು ಸಿಪ್ಪೆ ಎಷ್ಟು ಬಂದಿತ್ತಂತೆ ನೋಡಿದ್ರಲ್ಲ ಫ್ರೆಂಡ್ಸ. ಈಗ ಎರಡು ಭಾಗನ ಮಾಡ್ಕೊಂಡೆ ಅಂದರೆ ಸ್ವಲ್ಪ ದಪ್ಪ ಇರೋ ಹಾಗೆ ಸ್ವಲ್ಪ ಸಣ್ಣ ಇರೋ ಭಾಗನ ಮಾಡ್ಕೊಂಡು ಹಾಗೆ ಸ್ವಲ್ಪ ಇಲ್ಲೇ ಹೊರಗಡೆನೇ ಟೆರೆಸ್ ಮೇಲೆ ನೆರಳಿಗೆ ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡಿದ್ದೇವ್ರಿ. ಯಾಕಂದ್ರೆ ಸ್ವಲ್ಪ ಉಳ್ಳಾಗಡ್ಡಿಗೆ ಸ್ವಲ್ಪ ಎಷ್ಟು ಗಾಳಿ ಇರುತ್ತೋ ಅಷ್ಟು ಚೆನ್ನಾಗಿರ್ತಾವೆ, ಇಲ್ಲಿಕಂದ್ರೆ ಬೇಗನೆ ಹಾಳಾಗಿಬಿಡ್ತಾವೆ ಅನ್ನೋ ಉದ್ದೇಶಕ್ಕಾಗಿ ಹೊರಗಡೆನೇ ಹಾಕ್ಕೊಂಡಿದ್ದೆವು. ಅಲ್ಲಿನಿಂದೆ ಒಂದಿಷ್ಟು ಉಳ್ಳಾಗಡ್ಡಿ ಕೂಡ ಟ್ರೇ ಒಳಗೆ ಹಾಕ್ಕೊಂಡಿರಿ ಫ್ರೆಂಡ್ಸ. ಹೊರಗಡೆ ಟೆರೆಸ್ ಮೇಲೆ ಬಟ್ಟೆ ಹಾಕಿದ್ದೀರಿ ಫ್ರೆಂಡ್ಸ. ಬಟ್ಟೆ ಕೂಡ ತೆಗಿತಾ ಇದೆ. ಯಾಕಂದ್ರೆ ಪ್ರತಿಯೊಬ್ಬರ ಮನೆ ಕಥೆನೇ ಇದೆ ಅನಿಸುತ್ತೆ. ಯಾಕಂದ್ರೆ ಪ್ರತಿದಿನ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ರೂಟೀನ್ ಅಂದರೆ ಇದೇ ಕೆಲಸ ಇರ್ತದೆ ನೋಡಿರಿ. ಸಂಜೆ ಟೈಮಲ್ಲಿ ಬೆಳಗ್ಗೆ ತಂದು ಬಟ್ಟೆ ಎಲ್ಲ ತೊಳೆದು ಒಣ ಹಾಕೋದು, ಸಂಜೆ ಆದರೆ ತೊಗೊಂಡು ಒಯ್ದು ಮತ್ತೆ ಕ್ಲೀನಾಗಿ ಮಡಚಿಟ್ಕೊಳ್ಳೋದೇ ಕೆಲಸ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ನನ್ನ ರೂಟೀನ್ ಶೇರ್ ಮಾಡ್ಕೋಬೇಕನ್ನೋ ಉದ್ದೇಶಕ್ಕಾಗಿ ಈ ವಿಡಿಯೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಸಂಜೆ ನಾಲ್ಕೂವರೆಯಿಂದ ನಮ್ಮ ರೂಟೀನ್ ಏನೆಲ್ಲ ಇರುತ್ತೆ ಸಂಜೆ ತನಕ ಅನ್ನೋದನ್ನು ಕೂಡ ಈ ವಿಡಿಯೋದೊಳಗೆ ಶೇರ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ.
ಅದ್ರ ನೆಕ್ಸ್ಟ್ ಚಾಲೂ ಆಗೋದೆ ಫ್ರೆಂಡ್ಸ ಕಸ ಗುಡಿಸೋದು. ಯಾಕಂದ್ರೆ ಸಂಜೆ ಟೈಮಲ್ಲಿ ಕಸ ಗುಡಿಸೋ ಮನೆ ಎಷ್ಟೇ ಕ್ಲೀನ್ ಇದ್ದರೂ ಕೂಡ ಅದು ಪದ್ಧತಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಎಷ್ಟು ಮನೆ ಕ್ಲೀನ್ ಅದಂತೇಳಿ ಸಂಜೆ ಟೈಮಲ್ಲಿ ಕಸ ಗುಡಿಸೋದು ಬಿಡೋ ಹಾಗಿಲ್ಲ ರೀ. ಯಾಕಂದ್ರೆ ಸ್ವಲ್ಪ ಸ್ವಲ್ಪ ಇಲ್ಲ ಸ್ವಲ್ಪ ಈ ರೀತಿ ಬಾರ್ಗೇನ ಆಡಿಸ್ಕೊಂಡು ಕಸ ಗುಡಿಸಿ ಮುಖ ಅದೆಲ್ಲ ತೊಳ್ಕೊಂಡು ದೇವ್ರ ಮುಂದೆ ದೀಪ ಹಚ್ಚೋ ಪದ್ಧತಿ ರೀ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಂದಿದು. ನಿಮ್ಮ ಕಡೆ ಯಾವ ರೀತಿ ಅದನ್ನದನ್ನು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಕೆಲವೊಂದು ಎಲ್ಲಂದು ಕ ಎಲ್ಲ ಕಡೆಯೂ ಅದೇ ರೀತಿ ಇರುತ್ತೆ ಅನಿಸುತ್ತೆ. ನಂದು ಕೂಡ ಎಣ್ಣೆ ಎಲ್ಲ ಅಪ್ಲೈ ಮಾಡ್ಕೊಂಡಿನಿ ರೀ. ಯಾವ ರೀತಿ ಕಾಣಿಸ್ಲಕತ್ತದ ನೋಡ್ರಿ ಮುಖ ತಲೆ ಅದೆಲ್ಲ ಅಡ್ಜಸ್ಟ್ ಮಾಡ್ಕೋತೀರಾ ನೋಡಿದ್ದೀರಾ. ನಾವು ಯಾ ವಿಡಿಯೋಗೋಸ್ಕರ ರೆಡಿಯಾಗಿ ತಯಾರಾಗಿ ಡ್ರೆಸ್ ಬೇರೆ ಹಾಕ್ಕೊಂಡು ಮೇಕಪ್ ಮಾಡಿಕೊಂಡು ವಿಡಿಯೋ ಅಂತೂ ಮಾಡಿದ್ದೇ ಇಲ್ಲ ರೀ ಫ್ರೆಂಡ್ಸ. ನಾನು ಒಂದಿನ ದಿನ ಡೈಲಿ ನೋಡಿದ್ದೀರ ನನ್ನ ವಿಡಿಯೋಗಳನ್ನ. ನಾ ಒಂದಿನನೂ ವಿಡಿಯೋಕ್ಕೋಸ್ಕರ ನಾ ಬೇರೆ ಡ್ರೆಸ್ ಹಾಕ್ಕೋಬೇಕು, ಬೇರೆ ಥರ ಮೇಕಪ್ ಮಾಡ್ಕೋಬೇಕು, ಬೇರೆ ಥರ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅನ್ನೋದಿಲ್ಲ. ನಾ ಯಾವ ರೀತಿ ಇರ್ತೀನಿ ಅದೇ ರೀತಿಯೇ ನಾನು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಈ ರೀತಿ ಅದ ನಂದು ನಂದು ಇದ್ದಿದ್ದು ಜೀವನದ ಶೈಲಿನ ಮಾಡ್ಬೇಕು ಅಂದ್ಕೊಂಡೆ ನಾನು ಯೂಟ್ಯೂಬನ್ನು ಸ್ಟಾರ್ಟ್ ಮಾಡಿರೋದು. ನಾ ಪ್ರತಿ ಸಾರಿ ಯೂಟ್ಯೂಬ್ಗೋಸ್ಕರ ನಾನು ರೆಡಿ ಆಗೋದು, ಬ ಮೇಕಪ್ ಮಾಡ್ಕೊಳ್ಳೋದು ನನ್ನ ಕೈಲಿ ಅಂತೂ ಸಾಧ್ಯನೇ ಇಲ್ಲ ರೀ ಫ್ರೆಂಡ್ಸ. ಇನ್ನೂ ಬೆಳಗ್ಗೆ ಹಿಡ್ಕೊಂಡು ಸಂಜೆ ತನಕ ಬರೀ ತಲೆ ಹಿಕ್ಕೋ ಹಿಕ್ಕೋಲಾರ್ದೆ ಅಂದರೆ ತಲೆ ಬಾಚ್ಕೊಲಾರ್ದೆ ಕೂತ್ಕೊ ಅಂದ್ರೆ ಕೂತ್ಕೋತೀನಿ ರೀ. ಆದರೆ ಮೇಕಪ್ ಮಾಡಿಕೊಂಡು ರೆಡಿಯಾಗಿ ನೀವೊಂದು ಯೂಟ್ಯೂಬ್ ವಿಡಿಯೋ ಮಾಡ್ಕೋತ ಮಾಡೋಕ್ಕೋಸ್ಕರ ರೆಡಿ ಆಗೋಂದ್ರೆ ನನಗೆ ಖಂಡಿತವಾಗ್ಲೂ ಸಾಧ್ಯ ಇಲ್ಲ ರೀ. ನಿಮ್ಗೆ ಯಾವ ರೀತಿ ಅನ್ನಿಸ್ತದೆ ನನ್ನ ರೂಟೀನು ಹಾಗೆ ನನ್ನ ಜೀವನ ಶೈಲಿ ಅನ್ನೋದನ್ನು ಕೂಡ ನೀವು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಮೇಕಪ್ ಮಾಡ್ಕೊಳ್ಳೋದು ತಪ್ಪೇನಲ್ಲ ರೀ ಫ್ರೆಂಡ್ಸ. ಕೆಲವೊಬ್ರದ್ದು ಹಾಬಿ ಇರುತ್ತೆ, ಕೆಲವೊಬ್ರಿಗೆ ಇಂಟ್ರೆಸ್ಟ್ ಇರುತ್ತೆ ಮೇಕಪ್ ಮಾಡ್ಕೋಬೇಕಂದ್ರೆ. ನಮ್ಗೆ ಅಷ್ಟು ಇಂಟ್ರೆಸ್ಟ್ ಇಲ್ಲ ರೀ ಫ್ರೆಂಡ್ಸ. ಯಾಕಂದ್ರೆ ಕೆಲವೊಬ್ರದ್ದು ಜೀವನ ಶೈಲಿ ಕೆಲವೊಬ್ರದ್ದು ಅವ್ರವ್ರ ಈ ಮನಸ್ಸಿನ ಪ್ರಕಾರ ಇರ್ತದ್ರೆ, ನನ್ನ ಮನಸ್ಸಿನ ಪ್ರಕಾರ ನನಗೆ ಯಾವ ರೀತಿ ಇರ್ತೀನಿ ಅದೇ ರೀತಿನೇ ಶೇರ್ ಮಾಡ್ಕೋಬೇಕು ಅನ್ನೋ ಉದ್ದೇಶಕ್ಕಾಗಿ ನಾನು ಯಾವುದೇ ರೀತಿ ಎಷ್ಟೋ ಸಾರಿ ನಾನು ಒಂದು ಈ ಯೂಟ್ಯೂಬ್ ವಿಡಿಯೋಕ್ಕೋಸ್ಕರನೇ ಎಷ್ಟೋ ಡ್ರೆಸ್ನ ತೊಗೊಂಡೆ ನಾನು ನೈಟಿ ಮೇಲೆ. ಅಂದರೆ ಮಾಡಬಾರ್ದು ವಿಡಿಯೋ ಡ್ರೆಸ್ ಡೈಲಿ ಡ್ರೆಸ್ ಹಾಕ್ಬೇಕಂತ ನನಗದು ಕಂಫರ್ಟೇ ಅನ್ನಿಸ್ಲಿಲ್ಲ ರೀ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾನು ಬೇಡಪ್ಪ, ನಾ ಇರೋದನ್ನೇ ಇಷ್ಟೇ ನಾನು ಮಂದಿ ಮಾಡ್ತಾರಂತೇಳಿ ನಾನು ಮಾಡೋದು ಬೇಡ ಅನ್ನೋ ಉದ್ದೇಶಕ್ಕಾಗಿ ನಾ ಇಷ್ಟೇ ನಾ ಯಾವ ರೀತಿ ಇರ್ತೀನಿ ಅದನ್ನೇ ನಾನು ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ ಫ್ರೆಂಡ್ಸ. ಈಗ ನೋಡಿರಿ ಒಂದು ರಸಮ್ ರೈಸ್ನ ಶೇರ್ ಮಾಡ್ಕೋತಾ ಇದ್ದೀನಿ ಅಂತ ಮೊದಲೇ ಹೇಳ್ದಾಗೆ ಈಗ ಎಲ್ಲ ಐಟಮ್ಸ್ನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ರೀ. ಬೀನ್ಸು, ಕಡಲೆಬೇಳೆ, ಉದ್ದಿನಬೇಳೆ, ಉಳ್ಳಾಗಡ್ಡಿ, ಹಾಗೆ ಸ್ವಲ್ಪ ಬಟಾಟೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಸ್ವಲ್ಪ ಅಕ್ಕಿ ಕೂಡ ತೊಳೆದು ನೆನೆ ಹಾಕ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಂದು ಸ್ವಲ್ಪ ಅಕ್ಕಿ ತೊಳೆದು ನೆನೆ ಹಾಕ್ಕೊಂಡ್ರೆ ಮಸ್ತಾಗುತ್ತೆ ರಸಮ್ ರೈಸ್. ಅಂದರೆ ಸ್ವಲ್ಪ ಪಲಾವ್ ಟೈಪ್ ಮೆತ್ತಗೆ ಸಾಫ್ಟ್ ಆದ್ರೇ ಅದು ತಿನ್ಲಾಕ ಟೇಸ್ಟ್ ಆಗುತ್ತೆ ನೋಡಿ ಫ್ರೆಂಡ್ಸ್. ಈಗ ನಾರ್ಮಲಾಗಿ ಎಲ್ಲ ಒಗ್ಗರಣೆ ಯಾವ ರೀತಿ ಹಾಕ್ತಾಯಿದ್ದೀನಿ ಅದೇ ರೀತಿಯೇ ಒಗ್ಗರಣೆ ಹಾಕ್ತಾ ಇರೋದು. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಆದ ಕೂಡಲೇ ಜೀರಿಗೆ ಸಾಸಿವೆನ ಹಾಕೋತಾ ಇದ್ದೀನಿ ರೀ. ಹಾಗೆ ಒಂದಿಷ್ಟು ಕಡಲೆಬೇಳೆ, ಉದ್ದಿನಬೇಳೆ.
ಕಡಲೆಬೇಳೆ ಉದ್ದಿನಬೇಳೆ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಮೀಡಿಯಮ್ ಉರಿ ಇಟ್ಕೊಂಡೆ ನಾವು ಒಗ್ಗರಣೆನ ಹಾಕ್ಬೇಕು ನೋಡಿರಿ ಫ್ರೆಂಡ್ಸ್. ಈಗ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದ್ದಂಗೆ ಒಂದಿಷ್ಟು ಕರಿಬೇವು ಎಲೆನ ಹಾಕೋತಾ ಇದ್ದೀನಿ. ಹಾಗೆ ಸಣ್ಣಗೆ ಕಟ್ ಮಾಡಿ ಇಟ್ಕೊಂಡಿರೋ ಬಟಾಟನೆ, ಹಸಿ ಬಟಾಟನೆ ಸ್ವಲ್ಪ ಮೇಲಿನ ಸಿಪ್ಪೆನಾದ್ರು ತೆಗೆದು ಸ್ವಲ್ಪ ತೆಳುವಾಗಿ ಅಂದರೆ ಲೇಯರ್ ಲೇಯರಾಗಿ ಕಟ್ ಮಾಡಿ ಇಟ್ಕೊಂಡಿದ್ದಾರೆ ಫ್ರೆಂಡ್ಸ್, ಅದನ್ನು ಕೂಡ ಹಾಕೋತಾ ಇದ್ದೀನಿ. ಯಾಕಂದರೆ ಎಣ್ಣೆ ಒಳಗೆ ಸ್ವಲ್ಪ ಬಟಾಟೆ ಫ್ರೈ ಆದರೆ ಟೇಸ್ಟ್ ಆಗುತ್ತೆ ಅನ್ನೋ ಸಲುವಾಗಿ ಮೊದಲು ನಾನು ಬಟಾಟೆನೇ ಆ್ಯಡ್ ಮಾಡ್ಕೊಂಡಿರೋದು. ಹಾಗೆ ನೋಡಿರಿ, ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿ ಮೆಣಸಿನ್ಕಾಯಿನ ಒಂದು ಎರಡರಿಂದ ಮೂರು ಸಣ್ಣ ಗಾತ್ರದ ಹಸಿಮೆಣ್ಸಿನ್ಕಾಯಿನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೆ. ಹಾಗೆ ಈಗ ನಾನು ಉದ್ದುದ್ದಾಗೆ ಕಟ್ ಮಾಡಿ ಇಟ್ಕೊಂಡಿನಿ ರೀ ಉಳ್ಳಾಗಡ್ಡಿನ. ಬೇಕಿದ್ದರೆ ನೀವು ಸಣ್ಣಗೆ ಕಟ್ ಮಾಡಿ ಕೂಡ ಹಾಕೋಬೋದು. ನಾನು ಈ ರೀತಿ ರೈಸ್ ಮಾಡಬೇಕಿದ್ರೆ ನಾ ಯಾವಾಗಲೂ ಇದೇ ರೀತಿಯೇ ಉಳ್ಳಾಗಡ್ಡಿನ ಕಟ್ ಮಾಡ್ಕೊಳ್ಳೋದ್ರಿ ಫ್ರೆಂಡ್ಸ. ಈ ರೀತಿ ಉಳ್ಳಾಗಡ್ಡಿ ಕೂಡ ಹಾಕ್ಕೊಂಡು ಸ್ವಲ್ಪ ಮೀಡಿಯಮ್ ಉರಿ ಇಟ್ಕೊಂಡು, ಅಂದರೆ ಒಗ್ಗರಣೆ ಸ್ವಲ್ಪ ಸೀದ್ ಹೋಗೋದಾಗೆ ಅಂದರೆ ಹೊತ್ತಲಾರ್ದಂಗೆ ಮಾಡ್ಕೋಬೇಕು ನೋಡಿರಿ. ಹಾಗೆ ಒಂದು ಸ್ವಲ್ಪ ಈಗ ಬೀನ್ಸ್ನ ಹಾಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಕ್ಯಾರೆಟು, ಫ್ಲವರು ಅದೆಲ್ಲ ಆ್ಯಡ್ ಮಾಡ್ಕೋಬೋದು ರೀ. ನಾನು ಹಾಕೋತಾ ಇಲ್ಲ, ಫ್ಲವರು ಹಾಕೋತಾ ಇಲ್ಲ, ಹಾಗೆ ಕ್ಯಾರೆಟ್ ಕೂಡ ಹಾಕೋತಾ ಇಲ್ಲ. ನೀವು ಬೇಕಿದ್ದರೆ ಆ್ಯಡ್ ಮಾಡ್ಕೋಬೋದು. ಹಾಗೆ ನೋಡಿರಿ, ಬೇಗನೆ ತರಕಾರಿ ಬೇಯಬೇಕು ಅಂದರೆ ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೋಬೇಕು. ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಲರ್ಗೆ ಅಂತೇಳಿ ಅರಿಶಿಣನ ಹಾಕೋತಾ ಇದ್ದೀನಿ. ಇದನ್ನು ಕೂಡ ಒಂದು ಎರಡರಿಂದ ಮೂರು ನಿಮಿಷ ಸ್ವಲ್ಪ ಉರಿಯನ್ನು ಸಣ್ಣ ಇಟ್ಕೊಂಡು, ಅಂದರೆ ಗ್ಯಾಸ್ ಫ್ಲೇಮ್ನ ಸಣ್ಣ ಇಟ್ಕೊಂಡು ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ನೋಡಿರಿ, ಈಗ ನಿಮ್ಗೆ ರಸಮ್ ರೈಸ್ ಅಂದಾರ ಸಿಸ್ಟರ್ ಏನು ಪೌಡ್ರ್ ಹಾಕ್ತಿರ್ಬೋದು ಅಂತ ಅನ್ಕೋಬೇಡಿ. ಬೆಳಗ್ಗೆ ನಾನು ರಸಮ್ನ ಮಾಡ್ಕೊಂಡಿದ್ದೆ, ಅನ್ನ ರಸಮ್ ಮಾಡ್ಕೊಂಡಿದ್ದೆ. ಆ ರಸಮ್ ಇನ್ನೂ ಮಿಕ್ಕಿದ್ದಾರೆ ಫ್ರೆಂಡ್ಸ್, ಸ್ವಲ್ಪ ಜಾಸ್ತಿನೇ ಆಗಿತ್ತು ಮಾಡುವಾಗಲೂ. ಇದನ್ನ ಯಾಕೆ ವೇಸ್ಟ್ ಮಾಡಬೇಕು, ಇದನ್ನು ಕೂಡ ಟೊಮಾಟೊ, ಹುಣಸೆ ಹಣ್ಣು ಅದೆಲ್ಲ ಹಾಕಿ ಮಾಡಿರುವಂಥ ರಸಮು ತುಂಬಾ ಟೇಸ್ಟಾಗಿ ಪೆಪ್ಪರ್ ರಸಮ್ ಮಾಡ್ಕೊಂಡಿದ್ದಾರೆ ಫ್ರೆಂಡ್ಸ್, ತುಂಬಾ ಮಸ್ತ್ ಬಂದಿತ್ತು. ಅದೇ ರಸಮ್ನ ವೇಸ್ಟ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಇದಕ್ಕೆ ರೈಸ್ಗೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ. ಅದ್ರ ಸಲುವಾಗಿ ನಾ ಇಟ್ಟಿರುವಂಥ ಓನ್ ರೆಸಿಪಿನೇ ಅನ್ಬೋದು ರೀ. ಯಾಕಂದ್ರೆ ನನಗೆ ಯಾವುದನ್ನು ಹಾಳು ಮಾಡ್ಲಿಕ್ಕೆ ಇಷ್ಟ ಇಲ್ಲ ರೀ ಫ್ರೆಂಡ್ಸ. ಸ್ವಲ್ಪನೇ ಇದ್ದರೂ ಕೂಡ ಅದರಿಂದ ಏನಾದರೂ ಒಂದು ರೆಸಿಪಿನ ಮಾಡಿ. ಈಗ ನೋಡಿರಿ, ನಾವು ಬೇರೆ ನಾರ್ಮಲ್ ಬೇರೆ ನೀರು ಹಾಕ್ಕೊಂಡು ರೈಸ್ನ ಮಾಡಿಕೊಂಡ್ರೆ ಅದು ರಸಮ್ ಮಿಕ್ಕಿಬಿಡುತ್ತೆ. ಅದ್ರ ಸಲುವಾಗಿ ರಸಮ್ ಹಾಕ್ಕೊಂಡು ರೈಸ್ ಮಾಡಿಕೊಂಡ್ರೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಅದನ್ನು ಕೂಡ ಹಾಳಾಗಂಗಿಲ್ಲ ಅನ್ನೋ ಉದ್ದೇಶಕ್ಕಾಗಿ ನಾನು ರಸಮ್ ಕೂಡ ಅದಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಈಗ ಮೊದಲಿಗೆ ಎಲ್ಲ ಒಗ್ಗರಣೆ ಒಳಗೆ ನಾವು ತೊಳೆದಿಟ್ಕೊಂಡಿರೋ ಅಕ್ಕಿನ ಒಂದು ಸ್ವಲ್ಪ ಒಂದರಿಂದ ಒಂದೂವರೆ ನಿಮಿಷ ಆಗುವಷ್ಟು ಸ್ವಲ್ಪ ಎಣ್ಣೆಯಲ್ಲಿ ಅಕ್ಕಿ ಕೂಡ ಮಿಕ್ಸ್ ಆಗಬೇಕ್ರಿ. ಅಂದರೆ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಉದುರು ಉದುರು ಆಗುತ್ತೆ, ಹಾಗೆ ಸ್ವಲ್ಪ ಮೆತ್ತಗೂ ಕೂಡ ಆಗುತ್ತೆ ರೀ. ನೋಡಿರಿ, ಈಗ ಅದೇ ರಸಮ್ನ ಈಗ ಆ್ಯಡ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನೋಡಿರಿ, ನೀವು ಕೂಡ ಇದೇ ರೀತಿ ಮಾಡ್ತಾಯಿದ್ರಿ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಮಾಡಲಿಲ್ಲ ಅಂದರೂ ಕೂಡ ಇದು ನೀವು ಕೂಡ ಇದೇ ರೀತಿ ಮಾಡಿರಿ ಅಂತ ಹೇಳ್ತೀನಿ ನೋಡಿರಿ ಫ್ರೆಂಡ್ಸ. ಯಾಕಂದ್ರೆ ಯಾವುದನ್ನು ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ. ನನ್ನ ಪ್ರಕಾರ ಯಾವುದನ್ನು ವೇಸ್ಟ್ ಮಾಡದೆ ನಾವು ಅಡುಗೆಗಳನ್ನ ಮಾಡೋದೇ ಹೆಣ್ಮಕ್ಳ ಲಕ್ಷಣ ಅಂತ ನಾ ಅನ್ಕೋತೀನಿ ರೀ. ಅದ ಅಂಥೇಳಿ ಇಲ್ಲ ಹೊಸ ರೆಸಿಪಿ ಸಂಜೆ ಟೈಮಲ್ಲಿ ನಾವು ಹೊಸ ಅಡುಗೆ ಮಾಡಬೇಕು, ಅದು ಮಧ್ಯಾಹ್ನದ ಯಾಕೆ ಯೂಸ್ ಮಾಡಬೇಕು ಅನ್ನೋದು ಹಾಗಿದ್ದರೆ ದಯವಿಟ್ಟು ಮಾಡಬೇಡಿ. ಇದನ್ನು ಕೂಡ ಹೊಸ ರೆಸಿಪಿನೇ ಆಯಿತು, ಹೊಸ ಅಡುಗೆನೇ ಆಯಿತು, ಪ್ರೆಸ್ ಅಡುಗೆನೇ ಆಯಿತು, ಹಾಗೆ ಬಿಸಿ ಅಡುಗೆ ಕೂಡ ಆಗುತ್ತೆ ನೋಡಿರಿ. ಈ ರೀತಿ ನಾನು ಒಂದು ಗ್ಲಾಸ್ ಅಕ್ಕಿನ ತೊಗೊಂಡಿದ್ದೀನಿ, ಅದಕ್ಕೆ ಎರಡೂವರೆ ಗ್ಲಾಸ್ ಆಗೋಷ್ಟು ನೀರನ್ನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಒಂದು ಗ್ಲಾಸು ರಸಮ್ ಇತ್ತು, ಇನ್ನೊಂದು ಗ್ಲಾಸ್ ನೀರು, ಹಾಗೆ ಒಂದು ಅರ್ಧ ಗ್ಲಾಸ್ ಮೇಲ್ಗಡೆ ನೀರು ಹಾಕ್ಕೊಂಡು ಈಗ ಲಾಸ್ಟಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕ್ಕೊಂಡ್ರೆ ರಸಮ್ ಮಾತ್ರ ಸಾರಿ ರಸಮ್ ರೈಸ್ಗೆ ರೆಡಿ ಆಗುತ್ತೆ ನೋಡಿ ಫ್ರೆಂಡ್ಸ. ನೋಡಿರಿ ಕುಕ್ಕರ್ ಕೂಡ ಈಗ ತಣ್ಣಗಾಯ್ತು, ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ ಯಾವ ರೀತಿ ಕಾಣ್ತಾ ಇದೆ ಅಂತ. ರಸಮ್ ರೈಸು, ರಸಮ್ ಪಲಾವ್ ಏನು ಅನ್ಕೋತೀರ ನೋಡಿರಿ, ತುಂಬಾ ಮಸ್ತಾಗಿ ಬಂದಿತ್ತು. ರಾತ್ರಿ ಊಟಕ್ಕಂತೆ ಮಾಡ್ಕೊಂಡಿರೋದು, ನಾನು ನಿನ್ನೆ ರಾತ್ರಿ ಊಟಕ್ಕೆ ಮಾಡ್ಕೊಂಡಿರೋದನ್ನು ಇವತ್ತು ವಿಡಿಯೋನ ಅಪ್ಲೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ, ಅಪ್ಲೋಡ್ ಮಾಡ್ತಾಯಿದ್ದೀನಿ, ಸಾರಿ ಅಪ್ಲೋಡ್ ಮಾಡ್ತಾಯಿದ್ದೀನಿ ನೋಡಿರಿ ಈ ರೀತಿ ಬಂದದ. ಹಾಗೆ ಇದ್ರ ಜೊತೆ ಸ್ವಲ್ಪ ರಾಯ್ತ ಆದ್ರೆ ತುಂಬಾ ಟೇಸ್ಟ್ ಆಗುತ್ತೆ ರೀ. ಆದ್ರೆ ನಾನು ರಾಯ್ತ ಮಾಡ್ಕೊಂಡಿಲ್ಲ ರೀ ಫ್ರೆಂಡ್ಸ, ನೀವು ಬೇಕಿದ್ದರೆ ರಾಯ್ತನ ಮಾಡ್ಕೋಬೋದು. ನಾನು ಸೌತೆಕಾಯಿ, ಚಕ್ಲಿ, ಉಪ್ಪಿನಕಾಯಿ ಈ ರೀತಿ ಊಟ ಮಾಡ್ತಾರೆ ಪರವಾಗಿಲ್ಲ ರೀ. ಆದ್ರೆ ಮಧ್ಯಾಹ್ನ ಮಾಡಿರುವಂಥ ಏನೋ ಚಪಾತಿ ಪಲ್ಯ ಅದೆಲ್ಲ ಇವು ಮೇಕೈತ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನಾ ಬಿಸಿಯಾಗಿ ಒಂದು ಸ್ವಲ್ಪ ರಸಮ್ ರೈಸ್ನ ಮಾಡ್ಕೊಂಡೆ ಮಾಡಿಕೊಂಡೆ ಇವತ್ತಿನ ಊಟಕ್ಕಂಥೇಳಿ. ನೋಡಿರಿ ಗಟ್ಟಿ ಮೊಸರು ಹಾಕ್ಕೊಂಡು ತಿಂದ್ರಂತೂ ತುಂಬಾ ಟೇಸ್ಟಾಗಿ ಮಸ್ತಾಗಿರ್ತದೆ ನೋಡಿ ಫ್ರೆಂಡ್ಸ. ಇವತ್ತಿನ ರೆಸಿಪಿ ಹಾಗೆ ಇವತ್ತಿನ ಲಾಗು, ಇವತ್ತು ನನ್ನ ಹೇರ್ ಕೇರ್ ರೂಟೀನು ಯಾವ ರೀತಿ ಅನ್ನಿಸ್ತಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಸ್ವಲ್ಪನೇ ಬಿಸಿಯಾಗಿರುವಾಗಲೇ ಊಟ ಮಾಡೋದ್ರಂತೂ ಇನ್ನೂ ಟೇಸ್ಟ್ ಆಗುತ್ತೆ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಇನ್ನೊಂದು ಹೊಸ ರೀತಿ ವಿಡಿಯೋದೊಂದಿಗೆ ಮತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಧನ್ಯವಾದಗಳು ಫ್ರೆಂಡ್ಸ್.